ಪಂಡ್ರಾಪುರ ಪಾಂಡುರಂಗನ ದರ್ಶನಕ್ಕೆ ಲಕ್ಷ ಮಂದಿ ಹೊಂಟಿತ್ ಪಂಡ್ರಾಪುರಕ್ಕೆ ಹೌದು ಅವಾಗ ಪಾಕ ರುಕ್ಮೀನಿ ಕೇಳ್ತಾಳ ಏನಂದ್ರಿ ಏ ಪಾಂಡುರಂಗ ನಿನ್ನ ಕಡೆ ಲಕ್ಷ ಗಟ್ಟಲೆ ಮಂದಿ ಬರಕತ್ತೈತಿ ಕಣ್ಣು ತೆರೆದು ನೋಡಂದಾಗ ಹೇಳ್ತಾನ ಪಾಂಡುರಂಗ ಏನ್ ಹೇಳದಬ್ಬಾ ಲಕ್ಷ ಗಟ್ಟಲೆ ಮಂದಿ ಬರಕತ್ತಾರ ಎಲ್ಲರೂ ತಮ್ಮ ಸ್ವಾರ್ಥಕ್ಕನೇ ಬರಕತ್ತಾರ ಯಾರು ಹೊಲ ಬೇಕಂತ ಬಂದಾರ್ ಯಾರು ಮನಿ ಬೇಕ ಬೇಕಂದ ರೂಪಾಯಿ ಬೇಕಂದ್ರ ಚಲೋ ಹೇಂತಿ ಮಂದಿ ಬಂದಿ ಹೊಟ್ಟೆ ಒಬ್ಬನೇ ಪಾಂಡುರಂಗ ಒಬ್ಬರೇ ಬರ್ತದನಾ ನೋಡು ಅಂತ ತಿಳ್ಕೊಂಡು ಇಬ್ರು ಹೆಂಗ್ ಬಂದ್ರು ಮುತ್ತಪ್ಪನ ಹೆಂಗ್ ಬಂದ್ರಿ ಬಾಸ್ ಅವಕಾಶ ಪಾಂಡುರಂಗ ಮತ್ತು ರುಕ್ಮಿನಿ ಹರಕ ಶೀರಿ ಉಟ್ಕೊಳ್ಳು ಪಾರ್ವತಿ ಹರಕ ಜಿಂಜಿ ಬಿಟ್ಟುಕೊಂಡ ಪರಮಾತ್ಮ ಯಾರ ಮಾಡಿದ ಪಾಂಡುರಂಗ ಒಂದು ಹಳೆ ದೋತ್ರ ಉಟ್ಕೊಂಡ ಮಂಡಿಗೆ ಮಂಡಿ ಹುಣ್ಣ ತೆಲುಗಿ ಡೋಗಿ ಹುಣ್ಣು ಮಾಡ್ಕೊಂಡ ಮೈ ತುಂಬ ಕಿವ ರಕ್ತ ಮಾಡ್ಕೊಂಡು ಸಿದ್ದಾಪುರ ಅಡಿವಾಗ ಬಂದು ಜಾಲಿಗಿಡ ಕಂಟಿ ಬಿಡಕ ಕುತ್ತ ಇಬ್ರು ಕೂಡ ಗೊತ್ತಿರಪ್ಪ ದಿಂಡಿ ಜನ ಪಂಡ್ರಪುರಕ್ ಲಕ್ಷ ಮಂದಿ ಹೊಂಟಿತ್ತು ಹೌದು ಈಕೆ ನೊನಾ ಹೊಳ್ತಿದು ಹೀಗೆ ಮಾಡಿ ಪ್ಯಾರು ರುಕ್ಮಿನಿ ಎಲ್ಲ ಮಂದಿ ಹೊಂಟಿತ್ತು ಎಲ್ಲಾ ಮಂದಿ ಮೂಗು ಮುಚ್ಕೊಂಡು ಹೋಗವ್ರು ಹೌದು ಅವಾಗ ದಾಮಾಜಿ ಪಂಥ ಅಲ್ಲಿಗೆ ಬಂದ ಯಾರ ದಾಮಾಜಿ ಪಂತ್ ಅಲ್ಲಿ ಗಿಡದ ಬಿಡಕ್ಕೆ ಯಾರ ಹೌದು ಅವ್ರನ್ನ ಕೇಳಿ ಬರ್ತ ಹೌದು ಇವ್ರಂದ್ರು ನೀ ಇದನ್ನೇ ಮಾತಿ ನಡೆಯೋ ಮರ ಅಂದ್ರು ನೀವೆಲ್ಲ ಹೋಗ್ರಿ ಅವಾಗ ಹೋಗಿ ಪಾಂಡುರಂಗ ರುಕ್ಮಿಣಿ ಬೇರೆ ರೂಪದಾಗ ಇದ್ದಿರ್ತಕ್ಕಂಥ தாமி மாத்தாடஸ்தானா முத்திய ஏனாகப்பா அவ்வளோ முத்தியான ரோ யார கம் ஆக நினை நீகூ மாத்த நீ சும் பண்ட்ராபுரக்கு ನನ್ನ ಬಿಡಬೇಡ ಅಂದಾಗ ನೆಟ್ಟಗ ಮಾರ್ತನ ನಂಗೆ ವಚನ ಕೊಡು ಅಂದರು ಪಾಂಡುರಂಗ ರುಕ್ಮಿಣಿ ಕೂಡ ವಚನ ತಗೊಂಡ್ರು ಹೇಳ್ತಾರ ರುಕ್ಮಿಣಿ ಪಾಂಡುರಂಗ ಕೂಡ ಹೇಳ್ತಾರ ಯಾರಿಗ ದಾಮಾಜಿ ಪಂತಗ ಏನ್ ಹೇಳಿದ್ರು ಹೆಣ್ಣ ಮಕ್ಕಳು ಏಳು ತಿಂಗಳ ಹೊಟ್ಟಿಲ ಇರ್ಬೇಕ ಹೌದ ಆ ಹೊಟ್ಟಿಲ ಇದ್ದವ್ರ ಒಳಗೆ ಏನು ಪತ್ತದ ಕೋಸ ಗಂಡ ಇರ್ಬೇಕ ಆ ಕೋಸಿನ ತನ್ನ ನಮ್ಮ ಮುಂದೆ ಅದನ್ನ ಹೆಣ್ಣು ಮಗಳು ಹೊಟ್ಟಿ ಹರಿದ ಒಳಗಿನ ಪಿಂಡ ನನ್ನ ಮೈಗೆ ಹಚ್ಚಿದ್ರೆ ನನಗೆ ರೋಗ ಆರಂಭ ಕಟ್ಟೆ ಇಲ್ಲಿ ಕಂಡ್ರೆ ಇಲ್ಲ ಹಾಗೆ ಮಾಡಿದ ದಾಮಾಜಿ ಪಂತ ದಾಮಾಜಿ ಪಂಥ ಅಖಾಡಿ ತಿರುಗಾಡಿ ಕಾಡಿ ತಿರುಗಾಡಿ ಎಲ್ಲಾ ಕಡೆ ತಿರುಗಾಡಿ ಮನೆಗೆ ಬಂದ ಯಾರು ಸಿಗಲಿಲ್ಲ ಸಾವಿತ್ರಿ ಬಾಯಿ ಧರಿಸ್ ಆಗಿಲ್ಲ ನಾನು ಹೌದು ಅವಾಗ ಏನಾಗೈತ್ರಿ ಮುಖ ಯಾಕೆ ಸಣ್ಣ ಮಾಡಿ ಅಂದಾಗ ಹೌದು ಐತಾರಿಟ್ಟು ವಚನ ಕೊಟ್ಟು ಬಂದಿನಿ ಏರಿಬಿನ್ ಇರ್ಬೇಕು ಅವ್ರ ಹೊಟ್ಟಿ ಒಳಗೆ ಗಂಡ ಇರಬೇಕು ಚಂದ ಕಡದ ತೆಗೆದ ರಕ್ತ ಅವ್ರಿಗೆ ಮೈಗ್ ಹಚ್ಚ ಆರಾಮ ಕಟ್ಟಿ ವಚಲು ಕೊಟ್ಟು ಬಂದಿನಿ ಅಂದಾಗ ಹೇಳ್ತ ಸಾವಿತ್ರಿ ಬಾಯಿ ತಿರುಗಿ ಅಲ್ಲಿ ಹಾಕಿರ್ಗ್ರಿ ನಾನೇ ಗರಿಬಿ ನೋಡ ನೀ ನೀ ಅವಾಗ ತದಾಗ ಒಂದು ಕುಡುಗಲ್ ತೆಗೆದುಕೊಂಡು ಕರ್ಕೊಂಡು ಹೋಗಿ ಆ ಯಾರ ಪಾಂಡುರಂಗ ರುಕ್ಮಿನಿ ಮುಂದೆ ಮನಗಿಸಿ ಹೌದು ಅವಾಗ ಹೊಟ್ಟೆ ಹರದ ಒಳಗಿನ ಚಂದ ಹಿಂಗ್ ಮಾಡಿ ಕರಿತು ಹೌದು ಅವಾಗ ಸಗುಣ ಪರಮಾತ್ಮ ವಿಷ್ಣು ಹಕ್ಕ ಭಗವಂತ ಸಾಕ್ಷಾತ್ಕಾರ ಇದು ಮೊದಲ ದಾಮಾಜಿ ವಚನ ಕೊಟ್ಟು ತಂದು ತಂದು ಹೊಟ್ಟೆ ಹರಿದು ಒಳಗಿನ ಪಿಂಡ್ ಯಾವಾಗ ರಕ್ತ ಕಡ ಸಾಕ್ಷಾತ್ ಸಗುಣ ರೂಪದ ಪರಮಾತ್ಮ ಜೀವ ಮಾಡಿ ಆಶೀರ್ವಾದ ಮಾಡ್ಯಾರ ಹೌದು ಹೌದು ನಿಮ್ಮ ದೇವರ ಜೀವಂತ ಮಾಡಿದವನೇ ನಮ್ ಭತ್ತ ಸರ್ ಚಂಡ ಕಡದ ಕೂಸಿನ ಹೊಟ್ಟಾಗಿ ಹಾಕಿ ಮತ್ ಗರ್ಭಿನ ಹೆಂಗಿದ ಹಂಗ್ ಸಾವಿತ್ರಿನ ಹಂಗ್ ಮತ್ ಜೀವಂತ ಮಾಡ್ಯನ ನಿಮ್ಮ ದೇವ್ರ ಜಗತ್ತಿನೊಳಗೆ ಯಾಕೆ ಹಂತ ಭಕ್ತ ಜಗತ್ತನಾಗಿ ಯಾವ ದಾಮಾಜಿ ಪಂತ ಹೌದು ಮುಂದಿನ ಸಂದಿಗೆ ನೀ ಅನ್ಬಹುದು ನೀನು ನಮ್ಮ ದೇವರೇ ಮಾಡ್ಯನ ಹೇಳಿ ನಿಮ್ಮ ದೇವರು ರೋಗ ನಿವಾರಣೆ ಮಾಡ್ಯಾನ ಯಾರು ಕೇಳಿದ್ರೆ ನನ್ನ ಭಕ್ತ ದಾಮಾಜಿ ಪಂತ ಹೌದು ಇಲ್ಲಿ ದಿಂಡೆ ಹೋಗಕ್ ಮುಂದಂಗ ಇಲ್ಲಿ ಏನ್ ಕೇಳಿದ್ರೆ ಇಲ್ಲಿ ಇಲೆಕ್ಷನ್ ಇಲ್ಲ ನೀನು ದೇವ್ರ ಏನಪ್ಪವಾದ ಮಾಡೋತಿ ಹೌದು ಹೌದ್ರಿ ನಾನು ಭಕ್ತಿಯನ್ನು ಪವಾಡ ಮಾಡಿದ್ರು ಹೇಳುದಪ್ಪ ಒಬ್ಬರು ಏನ್ ತಿಳ್ಕೊಂಡ್ರು ದೇವ್ರೇ ಹೆಚ್ಚ ಭಕ್ತನೇ ಹೆಚ್ಚ ಹಿಂಗಿಲ್ಲ ದೇವ್ರ ಪವಾಡ ಮಾಡಿದ ನೀ ಹೇಳುದು ಭಕ್ತರು ಪವಾಡ ಮಾಡಿದ ನಾ ಹೇಳುದು ಇಟ್ಟ ಅದಕ್ಕ ಎಂತ ಶಕ್ತಿಶಾಲಿ ನಮ್ಮ ಮಾಲಿಂಗರಾಯರಲ್ಲಿ ಅಂತ ತಿಳ್ಕೊಂಡು ಸಣ್ಣ ಚಾಲ ಹಾಡಿ ಯೂಟ್ಯೂಬ್ ಮಾಲಕರು ನೀವು ಅಸ್ಫೂರ್ತಿ ಕಾಣ್ತೀರಿ ನಿಮಗೂ ತುಂಬಾ ಯಾವ್ರಿ